ದೋಸ್ತ, ಅವ್ನು ಅವ್ನು ಎಷ್ಟು ವರ್ಷ ಇಂಥ ಕಿಡ್ನಾಪಿಂಗ್ ಕೆಲಸ ಮಾಡೋದು?
ಈಗ ಆಗುದಾಗ್ಯದಮ್ಮ, ಒಂದ್ಸಲ ಫೋನ್ ಹಚ್ಚು. ಇವ್ರ ಅಣ್ಣ ಅದಾನತ್ತ ಯಾವ ನಂಬರ್ ಕೊಟ್ಟನ್ಲೇವ?
ಹಾಂ ಏ ನಂಬರ್ ಹೇಳೋ ನಿಮ್ಮ ಅಣ್ಣಂದು ಏನದ
ಯಾವ ನಂಬರ್ ಹೇಳೋ,
ಹ್ಞೂ
ನಂಬರ್ ಹೇಳೋ.
ಹೇಳ ನಂಬರ.
ಹ್ಞೂ
ಬಾಯಿ ಇದಾರೆ ಬಿಚ್ ಬಾಯ್ ಅದು ಬಿಚ್ಚ ಅವ ಹೆಂಗೆ ಹೇಳ್ಬೇಕು?
ಏ ಬಾಯಿ ತೆಗಿಯೋ, ಬಾಯಿದಲ್ಲಿ ತೆಗಿ. ಹಾಂ
ಹಾಂ ಹೇಳ ನಂಬರಿಗೆ,
ನಿಮ್ಮ ಅಣ್ಣ ನಂಬರ್ ಹೇಳೋ.
ನಂಬರ್ ಹೇಳೋ.
ಹ್ಞೂ
ಏ ಏನದ ನೋಯ್ ಮಾ, ಏನು ಮಕ್ಕೊಂಡ ನೋಡ ಉಂಡು.
ಮುಖ ನಾನು ನಿದ್ದೆ ಹೊಡಿತಾನಲ್ಲ, ಏ ಉಂಡು ಗಿಂಡು ನಿದ್ದೆ ಹೊಡಿತಾನ ನಾನು
ಏ ಏನು ಉಂಡು ಬಂದಿದೆ ಅದ್ರ ಹೇಳೋ ಹುಚ್ಚ, ಹಂಗೆ ಮಾಡ್ತೀನಿ ಹೇಳು ಹೇಳು.
ಕಮ್ಮ ಉಂಡಂಗೆ ಕಾಣಿಸ್ತಾನೆ ಅವ. ಏ ಹೇಳೋ ನಂಬರ್ ಹೇಳ, ನಮ್ಮ ನಂಬರ್ ನಂಬರ್ ಹೇಳ ನಿಮ್ಮ ಅಣ್ಣಂದು.
ಏ ಹೇಳೋ ಮರ, ನಿಮ್ಮ ಅಣ್ಣ ನಂಬರ್ ಹೇಳ, ನಂಬರ್ ಹೇಳು ಹೇಳು.
ಒಂದು ಎರಡು
ಹೊಡ್ಕೊ
ಒಂದು
ಏ ಒಂದೇ ನಿಮಿಷ.
ಹೇಳೋ ನಾಟಕ.
ಹೇಳ್ತಿ ಹೇಳು.
nine five three five
ಹಾಂ ಹೊಡ್ಕೊ,
Nine five three five. ಹಾಂ
ಒಂದು ಎರಡು ಮೂರು.
ಹಾಂ ಹಾಂ
ಯಾರು ಫೋನಾ? ಅಲ್ಲ ಅವನು ಹೊಸ ನಂಬರ್ ಅದಲ್ಲ. ಹಲೋ ಹಲೋ ಹಲೋ, ಯಾರು ರೀ?
ಯಾರ್ರೀ ಓಂಕಾರ ಅವ್ರ ಅಣ್ಣ ಏನ್ರಿ?
ಯಾಕೆ ಡೌಟ್ ಅದನ್ರಿ?
ನಿಮ್ಮ ತಮ್ಮ ನಿಮಗೆ ಬೇಕಾಗ ನಿನ್ನಿಲ್ರಿ.
ಹಲೋ, ಅವನು ಕಿಡ್ನಾಪ್ ಮಾಡ್ರಿ.
ಹಾಂ ಬರ್ರಿ, ರೊಕ್ಕ ತೊಗೊಂಬರ್ರಿ, ರೊಕ್ಕ ರೊಕ್ಕ.
ಎಟ್ರ ಕೊಡ್ಬೇಕು ರೀ? ಎಲ್ಲಿ ಬರಬೇಕು?
ಏ ಎಟ್ಟು ಏನು ನಾವು ಹೇಳಂಗಿಲ್ರಿ. ಎಲ್ಲೋ ದೋಸ್ತ.
ಇಲ್ಲಿ ಬರ್ನಿ ಹತ್ತೈತಿ
ಹಾಂ ಇಲ್ಲಿ ಬರ್ನ ನಾವು ಹೇಳ್ತೇವು, ನಿಮ್ಮ ತಮ್ಮನ ಬೆಲೆ ಏನಂದ್ ನಿನ್ಗೆ ಗೊತ್ತಿದ್ರೆ ಅಟ್ಟು ರೊಕ್ಕ ತೊಗೊಂಬಾ.
ಎಟ್ಟದ ರೀ ಬೆಲೆ? ನೀವು ಹೇಳ್ರಲ್ಲ ಒಂದು ಮಾತಾ.
ವಿಚಾರ ಮಾಡ್ರಿ, ವಿಚಾರ ಮಾಡ್ರಿ, ನೀವೇ ವಿಚಾರ ಮಾಡ್ರಿ.
ಆಯ್ತು ಆಯ್ತು ರೀ, ತರ್ತಾರೆ. ಅವನಿಗೆ ಏನು ಮಾಡ್ಬಿಡ್ರಿ.
ಅರ್ಧ ಗಂಟೆ ಅಲ್ರಿ, ಹತ್ತು ನಿಮಿಷನಾಗ ಅಲ್ಲೇ ಇರ್ತಾನ ಈಗ. ಹಾಂ.
ನಾವು ನಮ್ಮ ಹೆಸರು ಕೇಳಿದ್ರೆ ಊರಾನ ಮಂದಿ ಅನ್ಸತ್ತದ. ಇವ ಯಾವನ ಕುಂಟ ದಮ್ಮಿದಿರ್ಬೇಕು, ನಮ್ಮ ತಮ್ಮಗೆ ಕಿಡ್ನಾಪ್ ಮಾಡತ್ತೀವ. ನೋಡೇ ಬಿಡೋಣ ಮಗ, ಯಾವನ್ ನೋಡೇ ಬಿಡು. ನಡಿ.
ಏನು ಮನುಷ್ಯ ಅದನು, ರೊಕ್ಕ ಎಡ್ತರ್ಲಿ ಕೇಳತ್ ನಾನು.
ಬರ್ಲಿ ಹೇಳು.
ಬರ್ಲಿ, ಅವ್ನು ಬಂದ ಬೇಕು ನೋಡಕ್ ಬರ್ತದ.
ಏ ಮುಖ ಬಿಡೋನಿ, ಏ ಬಿಗಿ, ಏ ಅವ್ನ ಬಾಯಿಗೆ ಬಿಗಿ ಇಡ್ತಾನ.
ಇವ ಏನು ಏನು ಉಂಡು ಬಂದಾನ ಹಿಂಗೆ ಮಾಡತ್ತೀನಿ ಹೇಳೋ ಮರ. ಅವನವನಿ ಬಿಲ್ಡಿಂಗ್ ಮತ್ತೆ ಬರ್ದ, ಯಾರು ಬಂದ್ರೆ ನಮ್ಗೆ ಎತ್ತಕೊಂಡು ಹೋಗ್ತಾರ ಮೊದಲ.
ಹ್ಞೂ ಹೇಳು,
ಹೇಳು ಹೇಳು. ಏ ಏನು ಡೇಂಜರ್ ಮನುಷ್ಯ ಅದಾನ ಒಪ್ಪ.
ಮುಖ ಬಿಡೋನಿ,
ಏನಾರು ಮಾಡ್ಲಿ ಇವನಿಗೆ, ಬಾಯಿ ಬಿಗ್ಬಿಡು ನಮ್ಮ
ಇವನು ಬಾಯಿಗೆ ಬಿಗಿಯೋ. ಕಣ್ಣು ಯಾಕೆ ಮುಚ್ಚಲತ್ತಿ? ಕಾಣ್ತೀರಲ್ಲ ನಾವು.
ಕಣ್ಣು ಮುಚ್ಚದು. ಹಾಂ ಆಯ್ತು,
ಕಣ್ ಹಾಂ ಇವ ಅಲ್ಲ ರೊಕ್ಕ ತೊಗೊಂಡು ಬರ್ತಾನೆ, ಖಾಲಿ ಬರ್ತಾನಂತೇವ.
ಬರ್ತಾನೇನಿಲ್ಲೋ? ಹ್ಞೂ
ಏ ರೊಕ್ಕ ತಗೊಂಬರ್ಲಿಲ್ಲ ಅಂದ್ರೆ ಇವನಿಗೆ ಅವ್ರ ಅಣ್ಣ ಕೂಡಿ ನೋಡಿ ನಿಮಗೆ.
ರೊಕ್ಕ ಬೇಕು ಮೊದಲ.
ಇಬ್ಬರು ಮಂದಿ ಹೆಚ್ಚಿಗೆ ಬಂದ್ರೆ ಹಳಾಡ್ಸೋದು ಮೆಟ್ಟಲು ಗಿಟ್ಟಲು ನಮಗೆ ತೊಗೊಂಡು ಮೆಟ್ಟ ಬೇನಂದ್ರ ಏ ಹೇಳು ಎದ್ದು ಹೇಳತ್ತದ ಇಲ್ಲೋ.
ಏ ಹಿಂದಿಂದ ಓಡಿ ಹೋಗುದು ಇಲ್ಲಿದ. ಏ ಸುಮ್ಕೊಂಡ್ರು ಮರ, ಹಂಗೆ ಮಾಡತ್ತೀನಿ. ಹಾಂ
ತಂದ ಠೀಕ್ ಅದ, ಒಂದು ನಾಲ್ಕು ಮಂದಿಗೆ ಹೆಚ್ಚಿ ತಂದು ನಾವು ಇರ್ಲಿಕ್ಕೆ ಇಬ್ಬರು ಇದ್ದೇವೆ, ಹ್ಯಾಂಗೆ ಮಾಡೋದ್ರಿಂದ ಎಲ್ಲಿ ಓಡತಿ ನೋಡಿ ಈ ಮಗ ಇಲ್ಲೇ ಹೊಂಟಾನು.
ನಾವು ಓಡಿ ಹೋಗ್ಬಿಡು ಈ ಕಡೆ ಹಿಂದೆ ಹಿಂದೆ ಹೋಗ್ಬಿಡು. ಏ ಏನೋ ಇವ ಏನು ನವ್ನ ಇದು ಹ್ಞೂ ಮಾಡದನ.
ಏ ಎಳ್ಕಾಡ್ಬೇಡ ಏನು ಅಲ್ಲ
ಏಯ್ ಹ್ಞೂ ಮಾಡ್ಬಿಡು, ಕುರ್ಚಿ ಮುರ್ದಿಟ್ಟಿ ಬಾಡಿಗೆ ತಂದಿನ ಮತ್ತೆ ಕುರ್ಚಿ ತಂದೆ ಹೆಂಗೆ ಮಾಡತ್ತಿ?
ಕುರ್ಚಿ ಮತ್ತೆ ಬರದ ಸುಮ್ಕೊಂಡ್ರು.
ಏ ಅವ್ನು ಏಯ್ ತೀಟ
ಚುಬ್ಬಟ್ ಚುಬ್ಬಟ್
ತೊಗೊಂಡ್ ತಲೆ ಹಾಕೋ ಇವನಿಗೆ. ಏನ್ ಮನುಷ್ಯ ಅದ ನೋಡ ಇವ. ಕಟ್ ಮಾಡಿ.
ಏ ಚುಬೇಟ್ರೆ.
ಇಲ್ಲೇ ಅವನವನ ನಮ್ಮ ತಮ್ಮ ಏನು ಇಲ್ಲಿವ
ಏ ನಿಮ್ಮ ತಮ್ಮನೇ ಅದಾನೋ ಇವ ಯಾರ ಮತ್ತ ಎತ್ ಇವನೇನ್ಲೆ ಹಾಂ ಇವನೇನ
ನೋಡಾದ್ರ ದಷ್ಟಿ ಬಷ್ಟಿ ನೋಡಾದ್ರ. ಏಯ್ ನಮ್ಮ ಮರ ಏನ್ ಮಾಡತ್ತೀನಿ ನೋಡ್ ನೋಡ್ ಅದಲ್ಲ.
ನೋಡು, ನೀವು ಎಷ್ಟು ರೊಕ್ಕ ಹೇಳ್ತೀರ ಅಷ್ಟು ಕೊಡ್ತೀನಿ ನಾ. ನಮ್ಮ ತಮ್ಮ ಜರ್ತಕ್ಕೆ ಯಾವಾಗಿರ್ಬಾರ್ದು, ಯಾಕಂದ್ರೆ ನನ್ನ ಕೆಲಸ ಎಲ್ಲ ನಮ್ಮ ಮನ್ಯಾಗ ಮಾಡೋ ಅವನೇ ಅದ.
ನೀವು ಅವನಿಗೆ ಜರ್ತಕ್ಕೆ ಏನ್ರ ಮಾಡಿ ಗಪ್ ಕುಂದ್ರಿಸಿದ್ರಿ ನಾನು ಹೊಟ್ಟೆ ಇಲ್ಲ. ನಿಮ್ಗೆ ಎಷ್ಟು ಬೇಕು?
ಐದು ಕೋಟಿ ಬೇಕಾ ಹತ್ತು ಕೋಟಿ ಬೇಕಾ ಎಷ್ಟು ಕೇಳ್ತೀರಿ ಕೇಳ್ರಿ, ಜಾಗದ ಮ್ಯಾಗ ಕೊಡ್ತಾ. ನಮ್ಮ ತಮ್ಮಗೆ ಏನೂ ಆಗಿರ್ಬಾರ್ದು.
ಏನೋ ಹಿಂಗೆಲ್ಲ ತನ್ಲ.
ಏ ಹತ್ತು ಕೋಟಿ ಅಲ್ಲತನ ಹತ್ತು.
ಅಣ್ಣಯ್ಯ
ಏ ತಡೆಯೋ ಮರ, ನೀ ಒಂದ್ ಮಿನಿಟ್ ತಡಿ.
ಏ ನೀ ಮುಚ್ಚೋ ನೀ
ಅಣ್ಣ
ಏ ತಡೆಯೋ ಮರ, ಹತ್ತು ಕೋಟಿ
ಅಲ್ಲ.
ಹತ್ತು ಕೋಟಿ ಅಲ್ಲ, ಹತ್ತು ರೂಪಾಯಿದಾಗ ಒಂದ್ ರೂಪಾಯಿ ಕಮ್ಮಿ ಬರ್ಬಾರ್ದು. ಈಗ ಹತ್ತಿನ ಹತ್ತು ರೂಪಾಯಿ ಒಂದ್ ಕಮ್ಮಿ ಬರ್ಬಾರ್ದು.
ಹತ್ತು ಹತ್ತು ರೂಪಾಯಿ ಬೇಕು.
ಹತ್ತು ರೂಪಾಯಿ ಕರೆಕ್ಟ್ ಬೇಕು, ಒಂದ್ ರೂಪಾಯಿ ಕಮ್ಮಿ ಇರ್ಬಾರ್ದು ಅದ್ರಾಗ.
ಹಾಂ ಅದು ಚಿಲ್ಲರ್ ಬೇಕು, ರೂಪಾಯಿ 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 ಚಿಲ್ಲರ್ ಹಾಕ್ಬೇಕು.
ಹಾ ರೂಪಾಯಿ ರೂಪಾಯಿ ಚಿಲ್ಲರ್ ನಮಗೆ ನೋಡ್ಬೇಕು ನಡ, ನಮ್ಗೆ ಎಣಸಕ್ ಬರಂಗಿಲ್ಲ.
ಹತ್ತು ರೂಪಾಯಿ ಐದು ರೂಪಾಯಿ ನೋಡಿ ಕೊಡುದಿಲ್ಲ.
ಹಾ ಏ
ಬಿಡು
ಹಂಗಾದ್ರೂ ಇಲ್ಲ ನೀವು ಹೊರಟೋಗ್ಬಿಡು ಸುಮ್ಮ.
ಬಿಡ್ತೀನಿ ತಡೆಯೋ ಮರ, ನೀ ಹಿಂಗೆ ಮಾಡತ್ತಿ? ಹತ್ತು ರೂಪಾಯಿ ನೋಡ್ ನಮ್ಗೆ ನಡೆಯಲ್ಲ. ಈಗ ಹೇಳ್ತೀನಿ.
ಹಾಂ ನೀ ಹೆಚ್ಚಿಗೆ ಅಟ್ಟಿ ಮಾತಾಡಿದ್ರೆ ನಿಂದು ಏನು ಗರಿಜಿಲ್ಲ. ಐದು ಕೋಟಿ ಹತ್ತು ಕೋಟಿ ನಮ್ಗೆ ನೀವು ಏನು ಮಾತಾಡಿದ್ದೀವಿ ಏನು ಐದು ಕೋಟಿ ಏನು ಹತ್ರ ಹತ್ತು ರೂಪಾಯಿ ಕೊಡು.
ಹಾಂ ಐದು ರೂಪಾಯಿ ಎಲ್ಲ ನಮ್ಗೆ ಹತ್ತು ಹತ್ತು ರೂಪಾಯಿ ಕರೆಕ್ಟ್ ಬರೀ ಅಟ್ಟೆ ಸಾಕು.
ಎಲ್ಲಿ ಅವನವನ ಹತ್ತು ಕೋಟಿ ಮಾತಾಡತ್ತೀನಿ ನಾ, ಹತ್ತು ರೂಪಾಯಿ ಅಲ್ಲ ತನ್ನವ. ಹತ್ತು ರೂಪಾಯಿ ತೊಗೊಂಡು ಏನು ಮಾಡ್ತೇವೋ? ಹಾಂ, ಹತ್ತು ರೂಪಾಯಿದಾಗ ಏನು ಬರ್ತದೆ ನಿನಗೆ? ನಾ ಹತ್ತು ಕೋಟಿ ಅಲ್ಲತ್ತೀನಿ, ಹತ್ತು ರೂಪಾಯಿ ಐತಿ. ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಆದ್ರೆ ಏನು ಮಾಡೋರಿದ್ರಿ ನೀವು ತೊಗೊಂಡ್ರಿ?
ಏಯ್ ನಮ್ಮದು ಹತ್ತು ರೂಪಾಯಿ ಐತೆ ಬರೀ, ಇಪ್ಪತ್ತು ರೂಪಾಯಿ ಕೊಟ್ರು ನಾವು ತೊಳಂಗಿಲ್ಲ.
ಹಾಂ ಅದು ಗಿನ್ನಿನೇ ಕೊಡ್ಬೇಕು, ಒಂದೊಂದು ರೂಪಾಯಿ ಗಿನ್ನಿನೇ.
ಏ ಏನಿದ್ರು ಗಿನ್ನಿನೇ, ಹೆಚ್ಚಿಗೆ
ಹಾಂ
ಅಣ್ಣಯ್ಯ
ಮಾತಾಡೋದಿಲ್ಲ. ಅಯ್ಯೋ ಬಾಯ್ ಮುಚ್ಚೋ ಏನು ಮನುಷ್ಯ ಅಲ್ಲ ಹಿಂಗೆ
ಏಯ್ ತಡಿಯೋ ಮರ, ನಿನಗೆ ಬಿಟ್ಟು. ಏ ಕುರ್ಚಿ ಮುರ್ದಿ ಹೋಗಿ ಬಾಡಿಗೆ ತಂದಿದ ಹಂಗೆ ಮಾಡತ್ತೀನಿ.
ಬಿಡ್ರಿ
ಇವ ಹಿಂಗೆ ಕಾರ್ಲತ್ತನೋ
ಬಿಡು
ಅವನು ಏನು ತಡಿ ಒಂದ್ ಮಿನಿಟ್ ತಡಿ, ಆಯ್ತು ನಿಮ್ಮ ಅಣ್ಣ ಬಂದಾನ.
ಬಂದಂತಡೆ ಕೊಡು ಹತ್ತು ರೂಪಾಯಿಗೆ
ಏ ಹತ್ತು ರೂಪಾಯಿ ಗಿನ್ನಿ ಕೊಡುವ ಮರ, ಪಟ ಪಟ ಒಂದೊಂದು ರೂಪಾಯಿ ಕೊಡು ಹೋರಿ ತಗೊಂಡೋಗಿನಿ.
ಅಣ್ಣ.
ಏ ಎದ್ದು ಹೋಗೋ ಮರ, ಪೆಲ್ಲ ಎದ್ದು ಹೋಗಿ ಹೇಳು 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 ಬಿಚ್ಚು ಒಂದು ಕೈ ಬಿಚ್ಚು ಕೈ ಬಿಚ್ಚು ಕೈ ಬಿಚ್ಚು ನಡೆ ಎದ್ದು ಹೋಗು.
ತೆಗಿ ಹತ್ತು ರೂಪಾಯಿ,
ಹತ್ತು ರೂಪಾಯಿನೇ ಅಲ್ಲ,
ಹತ್ತೇ ರೂಪಾಯಿ
ಹತ್ತು ರೂಪಾಯಿನೇ ಕೊಡ್ಬೇಕು.
ಗಿನ್ನಿನೇ ಬೇಕು ನಿಮಗೆ?
ರೂಪಾಯಿ ರೂಪಾಯಿ ಅದು.
ಹಾಂ, ರೂಪಾಯಿ ರೂಪಾಯಿ ಇಲ್ಲ ನಮ್ಮಲ್ಲಿ, ಬೇಕಂದ್ರೆ ಎರಡು ಎರಡು ರೂಪಾಯಿ ಅದಾವ.
ಹಾಂ ತೆಗಿ
ಕೊಡು.
ಯಾರಿಗೆ ಇಬ್ರು ಕೈ ಮಾಡ್ತೀರಿ ಯಾರಿಗೆ ಬಿಡಿ.
ಒಂದ್ ಇಲ್ಲಿ ಇಡು, ಒಂದಲ್ಲಿ ಹಿಂಗೆ ನಮ್ಗೆ ಎಣಸು.
ಹ್ಮ್ ಎರಡು ಎರಡು ನಾಲ್ಕು
ಎರಡು ನಾಲ್ಕು ರೂಪಾಯಿ.
ಏ ನಾಲ್ಕು ಹೆಂಗಾತು?
ಮೂರು ಮೂರು ರೂಪಾಯಿ.
ಏ ಎರಡು ರೂಪಾಯಿ ಓ ಸಾರಿ ಕತ್ತಿದ್ದೀನಿ.
ನಾಲ್ಕು ರೂಪಾಯಿ.
ಆರು ರೂಪಾಯಿ ನೋಡು.
ಆರು ರೂಪಾಯಿ.
ಆರು ರೂಪಾಯಿ. ಎಂಟು ರೂಪಾಯಿ.
ಎಂಟು ರೂಪಾಯಿ.
ಎಂಟು ರೂಪಾಯಿ.
ನೀವು ತಗೋ ಹತ್ತು ರೂಪಾಯಿ, ಅದು ನೋಡು ಹತ್ತು ರೂಪಾಯಿ.
ಈಗ ಎಣ್ಣೆ ಯಾಕೋ ಸಣ್ಣದಿಲ್ಲ ಇದು.
ಏ
ಸೈ ಹೊಸದದು ಅದು ಎರಡು ರೂಪಾಯಿ ನೋಡಿ ಮ್ಯಾಲೆ ಬರ್ದ ಕಾಣಿಸ್ಲತ್ತದಿಲ್ಲ ನಿನಗೆ?
ಏ ಅಲ್ಲಿ ಹೋಗಿ ಗಿನ್ನಿ ಅಲ್ಲದು ನೋಡು ಮತ್ತ ಈಗ ಹೇಳ್ತೀನಿ ನಾ.
ಹಾಂ ಇರಲಿ
ಹೊಸದದು ಗಿನ್ನಿ, ಹೊಸ ಸಣ್ಣ ಬಂದವ.
ಹೊಸದ ಹಾಂ
ಇರಲಿ ಹತ್ತು ರೂಪಾಯಿ ಬಂದು
ದಮ್ ದಮ್ಮು ಅಲ್ಲ, ನೀವು ಹತ್ತು ರೂಪಾಯಿನೇ ತೊಗೊಂಡು ಏನು ಮಾಡೋರು?
ಅದಾವ. ಏ ಹೇಳ
ಸಿಗರೇಟ್
ಹತ್ತು ರೂಪಾಯಿದ ಸಿಗರೇಟ ನಾವೊಂದು ಪಾಕೆಟ್ ಇಸ್ಕೊಂಡು ಕೊಡ್ತಿದ್ದಿಲ್ಲ ನಿನಗೆ.
ಒಂದೇ ಸಿಗರೇಟ್ ಪ್ಯಾಕೆಟ್ ತೊಗೊಂಡು ಏನು ಮಾಡೋದು?
ಪ್ಯಾಕೆಟ್ ಬೇಡ
ಹಾಂ,
ಒಂದೇ ಸಿಗರೇಟ.
ಅಲ್ಲೋ ಇಬ್ರು ಇದ್ರಿ ಒಂದೇ ಯಾಕ?
ನಮಗ ಸಣ್ಣವ್ರಿದ್ದಾಗ ಒಂದು ರೂಢ ಅದ, ಒಂದೇ ಸಿಗರೆಟ್ ಇಬ್ರು ಮುಂದೆ ಹೊಡೆಯೋದು ಮುಂದೆ.
ಹಾಂ ಅರ್ಧ ಅರ್ಧ ಒಂದು ನೋಡು.
ಅದೆಲ್ಲ ಕೆಳ ಯಾರು?
ನೀ ಯಾರು ಕೇಳವ? ಕೆಲಸ ಐತಿಲ್ಲ ನಿಂದು, ರೊಕ್ಕೆಲ್ಲ ಬಂದವ.
ಆಯ್ತು, ನಿಮ್ಮ ರೊಕ್ಕ ಬಂದವಲ್ಲ? ಹಾಂ ನಡ್ರಿ.
ಐತಿ ಶೋಭಾ, ಹತ್ತು ರೂಪಾಯಿ ಅದಲ್ಲ
ಏ ಆಯ್ತು ಆಯ್ತು ಅದಾವ ಅದಾವ.
ಇದು ಕೇಳ್ರಿ, ಬೇಕಂದ್ರೆ ಈಗ ಇನ್ನ ಹತ್ತು ರೂಪಾಯಿ ತೋರಿ, ಇನ್ನ ಹತ್ತು ರೂಪಾಯಿ ಕೊಡ್ತ ಜರ್ ಕರ್ತ ಏನೋ ನಮ್ಮ ತಮ್ಮಗೆ ಜರ್ತಕ ನೀವು ಕೈ ಹಚ್ಚಿದ್ರಿ.
ಇಲ್ಲ ನಾವು. ಹಾಂ ಈಗ ಹತ್ತು ರೂಪಾಯಿ ಕೊಟ್ಟಿದಲ್ಲ, ಮತ್ತೆ ಯಾಕೆ ಕೊಟ್ಟಿ?
ಹತ್ತು ರೂಪಾಯಿ ಅದಾವ ಇಲ್ಲಿ.
ಇಲ್ಲ ಹೇಳತ್ತೀನಿ ನಿಮಗೆ.
ಹತ್ತು ರೂಪಾಯಿ ಮೇಲೆ ನಮ್ಮ ಲೆಕ್ಕ ಬರಲ್ಲ.
ಹತ್ತು ರೂಪಾಯಿ ಮ್ಯಾಲ ನಮ್ಗೆ ಒಟ್ಟ ಲೆಕ್ಕ ಬರಂಗಿಲ್ಲ.
ನಾವು ಎಂದೂ ಎಣ್ಸಕ್ಕೆ ಹೋಗಲ್ಲ, ಎಣ್ಸಲ್ ಬರಲ್ಲ ನಮ್ಗೆ.
ನಾವು ಹತ್ತು ರೂಪಾಯಿ ತನಕ ಎಣಿಸಿದ್ವು, ಅದ್ರ ಮ್ಯಾಗ ಎಣಿಸಿಲ್ಲ.
ಇಲ್ಲ, ಯಾರ ರೊಕ್ಕ ಹತ್ತು ರೂಪಾಯಿ ಮೇಲೆ ತಿಳಿಯಲ್ಲ.
ಹತ್ತು ರೂಪಾಯಿ ಮ್ಯಾಗ ನಮ್ಗೆ ರೊಕ್ಕ ಗೊತ್ತಿಲ್ಲ.
ಹತ್ತು ರೂಪಾಯಿ ಬೆಳಿಲ್ಲ ನಾವು.
ಅಟ್ಟೆ ಮುಂದಿನ ಗೊತ್ತಿಲ್ಲ ನಮಗೇನು.
ಆಯಿತು, ಹತ್ತು ರೂಪಾಯಿ ತೊಗೊಂಡ್ರಿ ತೋರಿ.
ಹ್ಞೂ
ಇನ್ನೊಂದು ಜರ್ ಕರ್ತ ನಮ್ಮ ತಮ್ಮನ ಕಡೆ ಬರೀ ಕಣ್ಣು ಹಾಕಿದ್ರಿ,
ಹ್ಞೂ
ಹ್ಞೂ
ನಿಮ್ಮ ನಾಲ್ಕು ಕಣ್ಣು ಕಿತ್ತು ಗೋಟಿ ಆಡ್ತೀನಿ ಮತ್ತೆ.
ಹಾಂ,
ಏ ಏನು ಮಾತಾಡ್ತಾನಿವ
ಹಾಂ,
ಏ ನಡಿ ಹೋಗು, ನಡಿ ಹೋಗು, ನಡಿ ಹೋಗು ನಡಿ.
ಮನುಷ್ಯನ ಏನಿವ?
ಇದೇ ನಿಮ್ಗೆ ಲಾಸ್ಟ್.